ಆದರೂ ವಿಹಾರ ಮಾಡಿದರು. ನಾನಿನ್ನೂ ಸಣ್ಣ ಬಾಲಕ, ಹನ್ನೆರಡು ವರ್ಷ ನನಗೆ. ಅವ ಅವತ್ತು ಇಲ್ಲಿ ಆಗಮಿಸಿದಾಗ ನಮಗೇನು ಅಂತ ಗೊತ್ತಿಲ್ಲ. ನಾವು ಸಹ ಈಗೇನೋ ಮಹಾರಾಜರು ಹೇಳ್ತಿದ್ದಾರೆ ಅಂಥೇಳಿ ಒತ್ತಾಯಕ್ಕೆ ಬರ್ತಾರೆ, ಆ ರೀತಿಯಲ್ಲಿ ಬಂದ್ವಿ. ಒಂದು ವಾರ ಕೂತ್ಕೊಂಡು ಎಲ್ಲ ವಿಧಿವಿಧಾನ ಪೂಜೆಗಳಲ್ಲಿ ಭಾಗವಹಿಸಿದೆ ಅವತ್ತೇ ನಾನು. ಅವತ್ತೇ ನನ್ನ ವ್ರತ ಸ್ವೀಕಾರ ಕೂಡ ಆಯಿತು ಮೂವತ್ತು ವರ್ಷದ ಹಿಂದೆ. ಆವಾಗಿಂದ ಒಂದು ಹಂತದಲ್ಲಿ ಮನಸ್ಸಿನಲ್ಲಿ ಸರಿ ತಪ್ಪು ಅರ್ಥ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಏನು ಕೆಲವೊಂದಿಷ್ಟಕ್ಕೆ ಉತ್ತರ ಸಿಕ್ಕಿದೆ, ಕೆಲವೊಂದಕ್ಕೆ ಉತ್ತರ ಸಿಕ್ಕಿಲ್ಲ. ಆದರೆ ಒಂದು ಅರ್ಥ ಆಗಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ನೇಮಸಾಗರ್ ಬರದೆ ಹೋಗಿದ್ರೆ ಒಂದು ಒಂದಿಷ್ಟು ಜನ ಚರ್ಚೆ ಮಾಡ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ನೇಮಸಾಗರ ಬಂದ ಮೇಲೆ ಸಾಗರ ತಾಲೂಕಿನಲ್ಲಿ ಕರುಂಬಾರಂಗಿ ಹೋಬಳಿಯಲ್ಲಿ ಗೊಂದಲ ಸೃಷ್ಟಿಯಾಯಿತು, ಜೈನ ಧರ್ಮ ಎರಡು ಪಂಗಡ ಆಯಿತು ಅಂತ ಒಂದು ಚರ್ಚೆ. ಇನ್ನೊಂದು ಕಡೆಯಿಂದ ನೇಮಸಾಗರ ಮಹಾರಾಜರು ಬಂದ ಮೇಲೆ ನನಗನ್ಸಿರೋ ಹಾಗೆ ಹಿಂದೂ ಧರ್ಮ ಜೈನ ಧರ್ಮ ಅಂತಕ್ಕಂಥ ಯಾವುದೇ ವ್ಯತ್ಯಾಸ ನಮ್ಗೆ ಗೊತ್ತಿರಲಿಲ್ಲ. ಕುರಿ ಕೋಳಿಗಳನ್ನು ಸಾಕ್ತಕ್ಕಂಥದ್ದು, ಕುದೇವುಗಳಿಗೆ ಕುರಿಗಳನ್ನು ಕೋಳಿಗಳನ್ನು ಸರಿಯೇ ತಪ್ಪ ಅಂತ ಕಲ್ಪನೆ ಸಹ ಇಲ್ಲದೇನೆ ಎಲ್ಲಿ ಸಹ ಬಲಿ ಕೊಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಮಾಂಸಾಹಾರವನ್ನು ಮಾಡ್ತಕ್ಕಂಥ ತಪ್ಪು ಅಂತಕ್ಕಂಥ ಯೋಚನೆ ಮಾಡೋ ಶಕ್ತಿನೂ ಇರಲಿಲ್ಲ. ಆ ಹಂತದಲ್ಲಿ ನಮ್ಮ ಕರು ಬಾರಂಗಿ ಹೋಬಳಿ ಇತ್ತು. ಅದಂತೂ ಕಡಿಮೆ ಆಗಿರ್ತಕ್ಕಂಥದ್ದು. ನೇಮಸಾಗರ ಇಲ್ಲಿ ಏನು ವಿಹಾರ ಮಾಡಿದ್ರು ಅದರಿಂದ ಜಿನಧರ್ಮದ ಪರಿಚಯ ಅಂತೂ ಆಯಿತು. ಅದನ್ನು ಎಷ್ಟು ಮಟ್ಟಿಗೆ ಆಚರಣೆ ಆಯಿತು, ಗೊಂದಲ ಆಯಿತು, ಅದೇನು. ಆದರೆ ಜಿನಧರ್ಮದ ಪರಿಚಯ ಆಯಿತು. ನಮ್ಮ ಹತ್ರ ಅದನ್ನು ಆಚರಣೆ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲ ಅಂತಕ್ಕಂಥ ಗೊಂದಲ ಇತ್ತು ಜನರಿಗೆ. ಆದ್ರೆ ಜೈನ ಧರ್ಮ ಅಂದ್ರೆ ಹೀಗಿರಬೇಕು, ಅದು ಹೀಗಿದೆ ಅಂತಕ್ಕಂಥದ್ದು ನೂರಲ್ಲಿ ತೊಂಬತ್ತು ಜನರಿಗೆ ಅರ್ಥ ಆಯಿತು. ಒಂದಿಷ್ಟು ಜನರಿಗೆ ಏನಾಯಿತು, ಮಾಡ್ಲಿಕ್ಕೆ ಕಷ್ಟ, ಹಾಗಾಗಿ ಸುಲಭದ ದಾರಿಯನ್ನ ಒಪ್ಕೊಳ್ತಕ್ಕಂಥ ಮನಸ್ಥಿತಿ. ಅದರ ಆಧಾರದ ಮೇಲೆನೆ ಇದು ಮಾಡ್ಲಿಕ್ಕಾಗಲ್ಲ ಅನ್ನೋ ಕಾರಣಕ್ಕೇನೆ, ಕಷ್ಟ ಅನ್ನೋ ಕಾರಣಕ್ಕಾಗಿನೇ. ಉದಾಹರಣೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮೂಡುಬಿದಿರೆ ಸ್ವಾಮೀಜಿಯವರು ಇಲ್ಲಿ ಚಾತ್ರ ಇದು ಪಾ ಇದು ಒಂದು ವಾರ್ಷಿಕ ಮಹೋತ್ಸವಕ್ಕೆ ಬಂದಿದ್ರು ಒಂದನೇ ಸಾರಿ. ಎರಡನೇ ಬಾರಿ ನಾವು ಚಾತುರ್ಮಾಸವನ್ನು ಮಾಡ್ತೀವಿ, ಅನುಮತಿಯನ್ನು ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ವಿ. ಮೂರನೇ ಸರಿ ಶ್ರೀಮುಖ ಪತ್ರಿಕೆ ಕೊಟ್ಟು ದರ್ಶನಕ್ಕೆ ಬರುವಾಗ ಬನ್ನಿ ಅಂತ ಕರೀಲಿಕ್ಕೆ ಹೋಗಿದ್ವಿ.
ಮೂರು ಸಂದರ್ಭದಲ್ಲಿ ಅವ್ರು ಒಂದೇ ಉತ್ತರ ಹೇಳಿದ್ರು, ನೀವು ಮಹಾರಾಜರೇ ಹೇಳ್ತಾರೆ ಅಂತೇಳಿ ಯಕ್ಷ ಯಕ್ಷಿಣಿ ಪೂಜೆನ ಬಿಡಬೇಡಿ ಅಂತೇಳಿ ನಾನು ಹೇಳಲ್ಲ, ಮಾಡಿ ಅಂತ ಹೇಳಲ್ಲ. ಆದ್ರೆ ಜೈನ ಧರ್ಮವನ್ನ ಪ್ರಭಾವನೆ ಮಾಡ್ತಕ್ಕಂಥರು ಮುನಿ ಮಹಾರಾಜರೇ, ಅವ್ರು ಹೇಳ್ತಕ್ಕಂಥದ್ದೇ ಸತ್ಯ. ಆದ್ರೆ ನೀವು ಅವ್ರು ಹೇಳಿದ್ದನ್ನ ಈ ಕಿವಿಯಲ್ಲಿ ಕೇಳ್ಕೊಂಡು ಆ ಕಿವಿಯಲ್ಲಿ ಬಿಟ್ಟು ಅರ್ಧ ಬರ್ಧ ಕಲ್ತ್ಕೊಂಡು ಮಾಡ್ತೀರಿ, ಹಾಗಾಗಿ ನಿಮಗೆ ಜೀವನವನ್ನ ಕಷ್ಟಕ್ಕೆ ತಂದ್ಕೊಳ್ತೀರಿ. ಮಹಾರಾಜರು ಹೇಳಿದ್ದನ್ನ ನೀವು ಮಾಡೋದಾದ್ರೆ ಪಂಚ ಪರಮೇಷ್ಠಿಯನ್ನು ಬಿಟ್ಟು ಬೇರೆ ಯಾವುದೇ ದೇವರನ್ನ ಪೂಜೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನ ಮೂರು ಸಮಯದಲ್ಲಿ ಒಂದೇ ರೀತಿ ಉಚ್ಚಾರ ಮಾಡಿದ್ದಾರೆ. ನೀವು ಅವ್ರು ಹೇಳೋದನ್ನ ಪೂರ್ಣ ಮಾಡಲ್ಲ, ಅರ್ಧ ಬರ್ಧ ಮಾಡ್ತೀರಿ. ಹಾಗಾಗಿ ಧರ್ಮವನ್ನ ರಕ್ಷಣೆ ಮಾಡಬೇಕು, ಕ್ಷೇತ್ರವನ್ನು ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿ ನಾವು ಹೇಳ್ತೇವೆ. ಅವ್ರು ಹೇಳೋದನ್ನ ನೀವು ಪೂರ್ಣ ಮಾಡ್ತೀರಿ ಅಂತಾದ್ರೆ ಅವ್ರು ಹೇಳಿರೋ ಹಾಗೇನೆ ಮಾಡಿ, ಪೂರ್ಣವಾಗಿ ಮಾಡಿ ಅಂತಕ್ಕಂಥ ಆಶೀರ್ವಾದವನ್ನು ಹೇಳಿದರು. ಅವ್ರ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕೆ ಆಗಿಲ್ಲ ಅಂತೇಳಿ ಅವರೇ ಫೋನ್ ಮಾಡಿ ಸಹ ಹೇಳಿದರು. ಹಾಗಾಗಿ ಯಾವ ವಿಷಯ ಚರ್ಚೆ ಮಾಡಬೇಕು ಬಿಡಬೇಕು ಅಂತಕ್ಕಂಥದ್ದು ಗೊಂದಲ. ಒಂದಿಷ್ಟು ಪುರಾತನವಾಗಿ ಹೋದ್ರೆ ಜೈನ ಧರ್ಮ ಮೂಲತಃ ಪ್ರಾಕೃತಿಕ ಧರ್ಮ, ಪ್ರಕೃತಿಯನ್ನ ಉಳಿಸ್ಕೊಂಡು ಪ್ರಕೃತಿಯಲ್ಲಿರ್ತಕ್ಕಂಥ ಸಣ್ಣ ಜೀವಿಯಿಂದ ಹಿಡಿದು ತ್ರಸ ಜೀವಿಯಿಂದ ಹಿಡಿದು ಪಶು ಪಕ್ಷಿಯಿಂದ ಹಿಡಿದು ಪರಿಸರಕ್ಕೆ ಹಾನಿಯನ್ನ ಮಾಡದೆ ತನ್ನ ಜೀವನ ರೂಪಿಸಿಕೊಳ್ತಕ್ಕಂಥ ಶಕ್ತಿಯನ್ನ ಯಾವ ಆತ್ಮವನ್ನು ಪಡ್ಕೊಳ್ತಾರೆ, ಆತ್ಮಬಲ ಯಾರಿಗಿದೆ ಆತನೇ ಜಿನ ಭಗವತ್ ಆಗ್ತಾನೆ ಅಂತಕ್ಕಂಥದ್ದು ಒಂದೇ ನಿಯಮ ಇರ್ತಕ್ಕಂಥದ್ದು. ಇದು ಜಿನಧರ್ಮ. ಆ ಮನಃಶಕ್ತಿ ಇರ್ತಕ್ಕಂಥ ಆತ್ಮಬಲ ನಾವು ಬರ್ಬೇಕಷ್ಟೆ. ಆ ಒಂದಿಷ್ಟು ಪರಿಚಯ ಆಗಿದೆ ನಿಯಮಸಾಗರ್ ಮಹಾರಾಜರಿಂದ. ಆ ನಂತರ ದಿನಗಳಲ್ಲಿ ಅವರ ವಿಹಾರದ ನಂತರದಲ್ಲಿ ನಮ್ಮ ಸಾಗರ ತಾಲೂಕಿನ ಕರೂರು ಹೋಬಳಿಯಲ್ಲಿ ಪಾಯಸಾಗರ್ ಮಹಾರಾಜರು, ಸಮ್ಯಕ್ ಸಾಗರ್ ಮಹಾರಾಜರು, ಮಾನಸಾಗರ್ ಮಹಾರಾಜರು, ವಿಧಿಸಾಗರ್ ಮಹಾರಾಜರು, ಹಾಗೆ ಎಲ್ಲಿ ನಿಯಮಸಾಗರ್ ಬಂದು ಹದಿನೈದು ದಿನಗಳ ಕಾಲ ಇಲ್ಲಿದ್ದು ಧರ್ಮಬೋಧನೆ ಮಾಡಿದ್ರು. ಇದೇ ಜಾಗದಲ್ಲಿ ಸುಗಿಮ ಸಾಗರ ಮಹಾರಾಜರ ಮುನಿದೀಕ್ಷಾ ಕಾರ್ಯಕ್ರಮ ನೋಡ್ತಕ್ಕಂಥ ಭಾಗ್ಯ ನಮ್ದಾಯ್ತು. ಹಾಗೇನೆ ಮುಂದುವರೆದ ಭಾಗ ಚಾತುರ್ಮಾಸ ಅಂತ ಹೇಳಿದ್ರೆ ಮಹಾರಾಜರು ಸುಳ್ಳಳ್ಳಿ ಇದ್ರು. ನಮ್ಮ ಕಮಿಟಿ ಅಧ್ಯಕ್ಷರ ಹತ್ರ ಮಾತಾಡಿದ್ವಿ.
ನಾವು ಚಾತುರ್ಮಾಸನ ಹಾರ್ಗೇಲ್ ಮಾಡಿದರೆ ಪ್ರಭಾವನೆ ಮಾಡ್ಬೋದು. ಮಾತಾಜಿಯವರ ಚಾತುರ್ಮಾಸದಿಂದ ಒಂದಿಷ್ಟು ಪ್ರಭಾವನೆಯಾಗಿ ಒಂದಿಷ್ಟು ಜನರು ಜ ಭಾನುವಾರ ಭಾನುವಾರ ಬಂದು ಅಭಿಷೇಕ ಮಾಡೋ ಹಂತಕ್ಕೆ ಬಂದಿದ್ದಾರೆ, ಮಾಡ್ಬೋದು ಅಂತ ಹೇಳಿದಾಗ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೋಬೇಕು ಅಂತ ಹೋದಾಗ ಅವರು ಸಹ ನೀವು ಮಾಡಿ ಪ್ರಭಾವನೆ ಆಗುತ್ತೆ, ಸಮಾಜದಲ್ಲಿ ನೀವು ಮಹಾರಾಜರು ಹೇಳಿದಾಗೇನೆ ಮಾಡಿ, ಗೊಂದಲವನ್ನು ಮಾಡ್ಕೋಬೇಡಿ. ಇದನ್ನು ಹತ್ತಾರು ಸಾರಿ ಹೇಳಿರ್ತಕ್ಕಂಥ ವಿಷಯ ಒಂದೇ, ಸಮಾಜದಲ್ಲಿ ನೀವು ಯಾವುದನ್ನ ನಿಮ್ಗೆ ಸರಿ ಅನ್ಸುತ್ತೆ ಆಚರಣೆ ಮಾಡಿ, ಯಾವುದನ್ನು ಮಾಡೋಕ್ಕಾಗುತ್ತೆ ಅದನ್ನ ಮಾಡಿ, ಗೊಂದಲವನ್ನು ಮಾಡ್ಕೋಬೇಡಿ. ಈ ಒಂದು ವಿಷಯದಲ್ಲಿ ಸಮಾಜ ಇಬ್ಬಾಗ ಆಗಬಾರ್ದು. ಉಳಿದದ್ದು ಏನ್ ಬೇಕಾದ್ರೂ ಮಾಡಿ ನೀವು. ಇದೇ ವಿಷಯವನ್ನು ಹತ್ತತ್ತು ಸಾರಿ ಹೇಳಿದೆ. ಚಾತುರ್ಮಾಸ ಅವಧಿಯಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಹೇಳ್ತೀವಿ, ವಿಧಿಸಾಗರ ಮಹಾರಾಜ ಚಾತುರ್ಮಾಸ ಮಾಡೋದು ತುಂಬಾ ಕಷ್ಟ ಅಂತ. ನಮ್ಗೆ ಸ್ವಲ್ಪ ಕಷ್ಟನೂ ಅನಿಸ್ತಿತ್ತು. ನೇರವಾಗಿ ಮಾತಾಡ್ತಕ್ಕಂಥ ಸ್ವಭಾವ ಮಹಾರಾಜರದ್ದು. ಒಳಗಡೆ ಪ್ರೀತಿ ಇರ್ತಿತ್ತು, ಎದುರುಗಡೆ ಬೈತಿದ್ರು. ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಗೆ ನಾಲ್ಕು ತಿಂಗಳಾಯ್ತು. ಆದರೂ ಯಶಸ್ವಿಯಾಗಿ ತಮ್ಮೆಲ್ಲರ ಸಹಕಾರ, ಹಲವಾರು ಗೊಂದಲಗಳು ಬಂದವು, ಒಂದಿಷ್ಟಕ್ಕೆ ಮೌನಗಳೇ ಉತ್ತರ ಅದು. ಆದರೆ ನಮ್ಮಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ದಶಲಕ್ಷಣ ಇರ್ಬೋದು, ಮುನಿದೀಕ್ಷಾ ಕಾರ್ಯಕ್ರಮ ಇರ್ಬೋದು, ಇತಿಹಾಸ ಬರೆಯುವ ಮಟ್ಟದಲ್ಲಿ ಅಷ್ಟು ಚಂದವಾಗಿ ನಡೀತು. ಆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಚಾತುರ್ಮಾಸ ಸಮಿತಿಯ ಎಲ್ಲರೂ ಸಹ ಬಂತು. ಎಲ್ಲ ಉಪಸಮಿತಿ ಅಧ್ಯಕ್ಷಗಳು ಎಂಟು ಉಪಸಮಿತಿಗಳು ಮಾಡಿದ್ವಿ. ಅವರವರ ಜವಾಬ್ದಾರಿಯನ್ನು ಅವ್ರಿಗೆ ಹಂಚಿದ್ವಿ. ಅವರು ಅದೆಲ್ಲ ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ ಅಂತೇಳಿ ನಾವು ತೋರಿಸಿದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡಿದ್ರು. ಜೊತೆಗೆ ಒಂದಿಷ್ಟು ಜನ ಕಾರ್ಯಕರ್ತರು ಯಾವುದೇ ಹುದ್ದೆಗಳನ್ನ ಯಾವುದೇ ಕಮಿಟಿಗೆ ಸೇರಿಸಿಲ್ಲ, ಯಾವುದೇ ಜವಾಬ್ದಾರಿನೂ ಸಹ ಇರಲಿಲ್ಲ. ಆದ್ರೂ ಸಹ ಆ ಕಾರ್ಯಕ್ರಮದಲ್ಲಿ ಹಗಲಿರುಳು ಕೈಯಲ್ಲಿ ತೋರಿಸಿದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡಿದ್ರು. ಅವರೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಿದ್ದೇವೆ. ಹಾಗೇನೆ ಮಹಾರಾಜರು ನಾಳೆ ಅಥವಾ ನಾಡಿದ್ದಲ್ಲೇ ವಿಹಾರ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಕಾರಣ ಅವರ ಪೂರ್ಷ ಪೂರ್ವಾಶ್ರಮದ ಗಂಜಿಗೇರಿಯಲ್ಲಿ ಜಿನಮಂದಿರದ ಸ್ಥಾಪನೆಗೆ ಕೆಸರುಗಲ್ ಮೂರ್ತಾಂತಿಯನ್ನು ಸ್ಥಾಪನೆಯನ್ನು ಮಾಡಲಿಕ್ಕೆ ದಿನಾಂಕ ನಿಗದಿಯಾಗಿದೆ ಎಂಟನೇ ತಾರೀಕು. ದುಃಖ ಆಗ್ತಿದೆ. ಪುನಃ ಅವ್ರ ಜೊತೆಗೆ ಇಷ್ಟು ದಿನ ಇದ್ವಿ, ನಾಳೆಯಿಂದ ಏನು ಸುಮಾರು ಜನ ಕೇಳ್ತಿದ್ರು, ನಾಳೆಯಿಂದ ಎಂತ ಮಾಡ್ತೀರಿ ಅಂತ. ಹಾಗೆಯೇ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ವಂದಿಸುತ್ತಾ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.